ಆಯುಧ ಪೂಜೆ ಸಂದರ್ಭದಲ್ಲಿ ಲಾಭ ಬರುತ್ತದೆ ಅಂತ ಬೂದುಗುಂಬಳ ಬೆಳೆದ ರೈತ ಈಗ ಕಂಗಾಲಾಗಿದ್ದಾರೆ. ಮದ್ದೂರು ಸಮೀಪದ ಮುದುಗೆರೆ ಬಳಿ ಬೆಳೆದಿದ್ದ ಬೂದುಗುಂಬಳ ಸಂಪೂರ್ಣವಾಗಿ ನಾಶವಾಗಿದೆ.
ನೋಡೋಕೆ ಚೆನ್ನಾಗದ
ಇತ್ತೀಚೆಗೆ ಸುರಿದ ಭಾರೀ ಮಳೆಯಿಂದಾಗಿ ಇಡೀ ಬೂದುಗುಂಬಳಕಾಯಿ ಕೊಳೆತು ಹೋಗಿದೆ.
ಹಿಂಗಾಯ್ತದೆ.
ಇದರಿಂದ ರೈತ ಕಂಗಾಲಾಗಿದ್ದಾನೆ.
ಕೈಲಿ ಹೊಡೋದಲ್ಲ, ಗಿಡದ ಮೇಲೆ ಚೆನ್ನಾಗಿ ಕಾಣ್ತದೆ. ಇಲ್ಲಿ ಊಜಿ ಹೊಡೆದು ನೋಡಿ, ಇಲ್ಲಿ ತೂತು ಮಾಡಿಬಿಟ್ಟು ನೂಲು ಬಂದ್ಬಿಟ್ಟದೆ ಶೀತಕ್ಕೆ ಎಲ್ಲ ಬಂದ್ಬಿಟ್ಟವೆ.
ಆಯುಧ ಪೂಜೆಗೆ ಬೂದುಗುಂಬಳದಿಂದ ಕೈತುಂಬ ಕಾಸು ಬರುತ್ತದೆ ಅಂತ ನಂಬಿದ್ದ ರೈತನ ಕನಸು ಇದೀಗ ಭಗ್ನವಾಗಿದೆ. ಮಳೆ ನೀರು ಹಾಗೂ ನಾಲೆ ನೀರು ಜಮೀನಿಗೆ ನುಗ್ಗಿ ಎರಡು ಎಕರೆಯಲ್ಲಿ ಬೆಳೆದಿದ್ದ ಬೂದುಗುಂಬಳ ಸಂಪೂರ್ಣವಾಗಿ ನಾಶವಾಗಿದೆ.
ಚೆನ್ನಾಗಿ ಕಾಣ್ತದೆ ನೋಡಿ. ಹೊಡೆದೆಲ್ಲ ಊಜಿ ಹೊಡೆದೆಲ್ಲ ತೂತಾಗ್ಬಿಟ್ಟು ಊಜಿ ನೀರು ನೀರು ಯಾವಾಗ ಹರಿತು ಸರ ನಾಲ್ಕೈದು ದಿವಸ ಸರಾಗವಾಗಿ ಎಲ್ಲ ವೇಸ್ಟ್ ಆಗ್ಬಿಟ್ಟು ಹಿಂಗೆ ಮೊಸರು ಮೊಸರು ಮೊಸರಾಗೋಗೋದು ನೋಡಿ. ನೂಲೆಲ್ಲ ಕುಟು ಕುಟು ತೂತು ಮಾಡ್ಬಿಟ್ಟವೆ. ಸುಮಾರು ಮುನ್ನೂರು ನಾನ್ನೂರು ಕಾಯಿ ಹಿಂಗೆ ಆಗೋಗವೆ. ಮುನ್ನೂರು ನಾನ್ನೂರು ಕಾಯಿ ಹಿಂಗೆ ಹೋಗ್ತೀವಿ ಗಿಡದಲ್ಲೇ ನೋಡಿ, ಹಿಂಗೆ ಹಿಂಗೆ ಕೊರ್ದವೆ. ಹಿಂಗೆ ನೋವುಗಳು ಕುಟು ಪುಟು ಪುಟ್ಟು ಗಾಯ ಮಾಡ್ಬಿಡೋದು, ಕೊಳ್ತೈತವೆ ಗಿಡ ಹಂಗೆ. ಕಾಯಿಗಳು ಏನು ಪ್ರಯೋಜನ ಬರಲ್ಲ. ತುಂಬ ಒಂದು ಲಕ್ಷ ಲಾಸು,
ಜಮೀನಿನಲ್ಲಿ ಇಡೀ ಬೆಳೆ ಕೊಳೆತು ಹೋಗ್ತಿದ್ದು, ಮೂರ್ನಾಲ್ಕು ಕೆಜಿ ತೂಗುತ್ತಿದ್ದ ಬೂದುಗುಂಬಳ ಕಂಡು ರೈತ ಕಣ್ಣೀರು ಹಾಕಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ.
ಒಂದು ರೂಪಾಯಿ ಇಲ್ಲ, ಎಲ್ಲ ಹಿಂಗೆ ಇದಾಗ್ಬಿಟ್ಟವೆ. ಅದು ಆ ದಪ್ಪವೆಲ್ಲ ಇದು ಎತ್ತಕ್ಕೆ ಹೋದರೆ ಅಳ್ಕಂದವೆ, ಎಲ್ಲ ಎತ್ತಕ್ಕಾಗೋದಿಲ್ಲ. ಇವು ನೋಡಿ ಹಿಂಗೆ ಹೊಡೆದು ಹಿಂಗೆ ಅಮ್ಕಿದ್ರೆ ಹೊಡೆದೈತವೆ. ಎಲ್ಲ ಒಳಗೆ ಕೊಳ್ತಂಗೆ ಆಗ್ಬಿಟ್ಟು ನಾರದ್ದು ಇದಾಗೋದು. ತುಂಬ ಲಾಸ್ ಆಯಿತು, ಪೂರ ಲಾಸು ಹೋಗವೆ. ಶೀತ ಆಗ್ಬಿಟ್ಟು ಗಿಡನೂ ಒಣಗೋದು ನೋಡಿ, ಗಿಡ ಎಲ್ಲ ಬಾಡೋದಂಗೆ ಆಗೋದು. ಶೀತ ಆಗ್ಬಿಟ್ಟು ವಾರದಿಂದಲೂ ನೀರು ಹರಿದ್ಬಿಡ್ತು, ಕಾವೇರಿ ನೀರು.
ಮಳೆಯಿಂದ ಲಕ್ಷಾಂತರ ರೂಪಾಯಿ ಬೆಳೆ ನಷ್ಟವಾಗಿದ್ದು, ಬೆಳೆ ನಷ್ಟಕ್ಕೆ ಪರಿಹಾರಕ್ಕಾಗಿ ರೈತ ಕಂಗಾಲಾಗಿದ್ದಾರೆ. ಜೊತೆಗೆ ತಾಲೂಕು ಆಡಳಿತಕ್ಕೆ ಮನವಿ ಕೂಡ ಸಲ್ಲಿಸಿದ್ದಾರೆ.
ಇದೆ ಆಯ್ತು ಪೂಜೆ ಪ್ರಯುಕ್ತ ಕೆ ಜಿ ಐವತ್ತು ರೂಪಾಯಿ ಹಿಂಗೆಲ್ಲ ನಡೀತದೆ ಅಂದ್ಬಿಟ್ಟು ಇದು ಮಾಡಿದೆ. ಒಂದು ಕುಂಬಳಕಾಯಿ ನಾಲ್ಕು ಕೆ ಜಿ, ಐದು ಕೆ ಜಿ, ಮೂರು ಕೆ ಜಿ ಹಿಂಗೆ ಬರ್ತಿದ್ದು. ತೂಕ ಎಲ್ಲ ಕಾಯೆಲ್ಲ ರೆಡಿ ಇತ್ತು ಮಾರಾಟಕ್ಕೆ. ಈಗ ಒಂದನೇ ತಾರೀಕಿಂದ ಮಳೆ ಜಾಸ್ತಿ ಮಳೆಯಾಗಿ ಅಷ್ಟೊತ್ತಲ್ಲಿ ಕಾರ್ ಕಾವೇರಿ ನೀರು ನಮ್ಮ ಕಾಲುವೆಗೆ ನೀರು ಕೊಟ್ಟರು. ಎರಡು ನೀರು ಸೇರಿ ಗದ್ದೆ ತುಂಬ ಹರಿದು ಆ ಕುಂಬಳಕಾಯಿ ಮುಳುಗು ಮಟ್ಟಕ್ಕೆ ಬಂದು ಒಂದು ವಾರದಿಂದ ನೀರು ಗದ್ದೆ ಒಳಗೆ ಹರಿದು ತುಂಬ ಲಾಸ್ ಆಗದೆ. ಎಲ್ಲ ಊಜಿ ಊಜಿ ಹೊಡೆದು ಆಮೇಲೆ ನವಲು ಕುಟ್ಕಿ ಎಲ್ಲ ನವಲು ಕುಟ್ಬಿಟ್ಟು ತುಂಬ ಲಾಸು. ನಾನು ಒಂದು ಲಕ್ಷ ನಿರೀಕ್ಷೆ ಮಾಡಿದೆ ಆದಾಯ, ಈಗೇನೂ ಇಲ್ಲ. ಸುಮ್ಮನೆ ನೀರು ಊದಿ ನೀರು ಹಾಯಿಸಿದ್ದೆ. ನಾವು ವ್ಯವಸಾಯ ಮಾಡೋದು ಅಂತ ಸಂತೋಷ ಪಡ್ಕೋಬೇಕು ಹೊರತು ಇದ್ರ ಬೆಳೆ ನಮಗೇನು ನಷ್ಟ ಆಯಿತು, ಏನು ಮಾಡೋಕ್ಕಾಗಲ್ಲ. ಇನ್ನು ಈಗ ಏನು ಈಗ ಸರ್ಕಾರದಿಂದ ಏನೋ ಪರಿಹಾರ ಇದ್ದರೆ ಕೊಡಿಸ್ಕೊಡಿ ನೀವು. ಸ್ವಾಮಿ ಮುದ್ಗೆರೆಯವರು ನಾವು, ಮದ್ದೂರು ತಾಲೂಕು.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ. ಸ್ವರ್ಣ.